ಗೋಕಾಕದಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದ ನಗರದ ಸೋಮವಾರ ಪೇಟದಲ್ಲಿ ಚಲಿಸುತ್ತಿದ್ದ ಕಾರ್ ಮೇಲೆ ಗೋಡೆ ಕುಸಿದ ಪರಿಣಾಮ ಕಾರು ಜಖಂಗೊಂಡಿದೆ. ಇನ್ನು ಗೋಡೆ ಕುಸಿದು ಕಾರಿನ ಮೇಲೆ ಬಿದ್ದ ತಕ್ಷಣ ಕಾರಿನ ಚಾಲಕ ಬಾಗಿಲ ತೆಗೆದು ಹೊರಗೆ ಬಂದಿದ್ರಿಂದ ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಅದರ ಜೊತೆಯಲ್ಲಿ ಗೋಕಾಕ್ ನಗರದ ಆರ್ಟಿಒ ಕಚೇರಿಯ ಮುಂದೆ ಇರುವ ರಸ್ತೆಯು ಮಳೆಯ ನೀರಿನಿಂದ ತುಂಬಿಕೊಂಡಿದ್ದ ಕಾರಣ ಮೊಣಕಾಲಿನವರೆಗೆ ರಸ್ತೆ ಮೇಲೆ ನೀರು ನಿಂತ ಕಾರಣ ವಾಹನ ಸವಾರರು ಪರದಾಡುತ್ತಿದ್ದಾರೆ. ಇನ್ನು ಗೋಕಾಕ್ ತಾಲೂಕಿನ ನಲ್ಲಾನಟ್ಟಿ ಗ್ರಾಮದಲ್ಲಿ ಮಳೆಯ ನೀರು ಮನೆಗಳಲ್ಲಿ ತುಂಬಿಕೊಂಡಿದೆ.
ಅಡ್ಯಾಡ್ರಿ ನೀರಾಗ.
ಅದರ ಪರಿಣಾಮ ಹಲವು ಕುಟುಂಬಸ್ಥರು ಪರದಾಡುವ ಪರಿಸ್ಥಿತಿ ಉಂಟಾಗಿದ್ದರೂ ಸಹ ಸ್ಥಳಕ್ಕೆ ನಲ್ಲಾನಟ್ಟಿ ಗ್ರಾಮ ಪಂಚಾಯತ್ ಪಿಡಿಒ ಮಾತ್ರ ಸ್ಥಳಕ್ಕೆ ಬಾರದೆ ಜನರ ಜೀವನದ ಜೊತೆ ಚೆಲ್ಲಾಟ ಆಡ್ತಿರುವುದು ಕಂಡುಬಂದಿದೆ. ಇಷ್ಟಾದರೂ ಸಹ ಗೋಕಾಕ್ ತಹಸೀಲ್ದಾರ್ ಕೂಡ ಕಂಡರೂ ಕಾಣದಂತೆ ಕುರುಡು ಜಾಣನಂತೆ ವರ್ತಿಸಿದ್ದಾರೆ. Manohar Mekeri, KMM Kannada news, Gokak.